ನಾವು ಹುಬ್ಳಿಯವರು.
ಹುಬ್ಳಿಯವರು. ಎಷ್ಟು ವರ್ಷದ ಬರ್ತಾ ಇತ್ತು?
ನಾವೀಗ ಭಾಳ ವರ್ಷ ಆಯ್ತು.
ರಾಮಲಿಂಗ ಕಾಮಣ್ಣ ವಿಶೇಷತೆ ಹೇಳ್ರಿ. ರಾಮಲಿಂಗ ಕಾಮಣ್ಣ ವಿಶೇಷತೆ ಏನು?
ವಿಶೇಷ ಏನು ಹಂಗಂದ್ರೆ ಎಲ್ಲ ಅವ್ನು ಏನು ಮಾಡ್ತಾರೆ ಎಲ್ಲನೂ ಚಲೋ ಆಗ್ತದೆ ಅಂತ. ಅವ್ನು ಏನು ಬೇಡ್ಕೊಂಡು ಹೋಗ್ತೀವಿ ಅದೆಲ್ಲ ಸಕ್ಸಸ್ ಆಗ್ತದೆ, ಎಲ್ಲ ಸಕ್ಸಸ್ ಆಗ್ಯದ ಆಗ್ಯದ ಆಗ್ಯದ.
ಆಗತ್ತೆ. ನಂಬಿಕೆ ಮೇಲೆ ಜಗತ್ತು.
ಹಾಂ, ಅದು ಮೇನ್ ಮೇನ್.
ನೀವು ಹೇಳ್ತೀರಂತ ಡಿಜಿಟಲ್ ಮೀಡಿಯಾ, ನಾವು ಡಿಜಿಟಲ್ ಮೀಡಿಯಾ.
Digital media.
ನೀವು ಹೇಳ್ರಿ.
ನಾವು ಭಾಳ ವರ್ಷ ಆತ್ರಿ ಬರ್ಲಿಕ್ಕೆ ಶುರು ಮಾಡಿ ಬರ್ಲಿಕ್ಕೆ. ಹುಬ್ಳಿಯವ್ರು ನಾವು, ಹುಬ್ಳಿಯವ್ರಿ ನಾವು.
ಈಗ ಹೋದ ವರ್ಷ ಇರೋ ರಶ್ಗೆ ಈ ವರ್ಷ ರಶ್ಗೆ ಏನು ಜಾಸ್ತಿ ಕಡಿಮೆ ಆಗೈತೆ?
ಈ ಸಲ ಭಾಳ ಅದ ರೀ. ಪ್ರತಿ ಸಲ ಒಂದ ಲೈನ್ ಇರ್ತಿತ್ತು, ಈ ಸಲ ಭಾಳ ಅದ ರೀ ಲೈನ್.
ಹೇಳ್ರಪ್ಪ.
ನಾವು ಮುಳುಗುಂದವ್ರು.
ಮುಳುಗುಂದು. ಎಷ್ಟು ವರ್ಷ ಬರಾಕತ್ತು?
ಈ ಸಲ ಫಸ್ಟ್ ಟೈಮ್ ಬಂದಿದ್ದು.
ಫಸ್ಟ್ ಹೆಂಗೆ ಗೊತ್ತಾಯ್ತು ನಿಮ್ಗೆ ರಾಮಲಿಂಗ ಕಾಮಣ್ಣ?
ಹಂಗೆ ಹಿಂಗೆ ಪೇಪರ್ ಅಡ್ವರ್ಟೈಸ್ಮೆಂಟು, ಆಮೇಲೆ ಯೂಟ್ಯೂಬ್ ಸ್ಟೇಟಸ್ನಾಗ ಪರಿಚಯದಿಂದ ಬಂದ್ವಿ.
ಪರಿಚಯ.
ಹ್ಞೂ ಹ್ಞೂ
ಈ ಥರ ಸಾಕಷ್ಟು ನಮ್ಮ ಕಡೆ ಸವದತ್ತಿ ಎಲ್ಲ ಐತಿ ಈಗ.
ಹಾಂ, ಅನುಕೂಲ ಆಗೈತೆ, ಒಳ್ಳೆ ಅನುಕೂಲ ಆಗೈತೆ.
ಕಾಳಿಕೆ ದರ್ಶನ ಐತಿ.
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಭಾರಿ ಡಿಫ್ರೆನ್ಸ್ ಆಗೈತೆ. ಒಳ್ಳೆ ಅಡ್ಡಿಲ್ಲ. ಈ ರೀತಿ ನೆರಳು ಪ್ಲಸ್ ವಿಶ್ರಾಂತಿ ಇದ್ರೆ ಭಾರಿ ಅನುಕೂಲ, ಹೆಚ್ಚು ಹೆಚ್ಚು ಭಕ್ತರಿಗೆ ಅನುಕೂಲ ಆಗುತ್ತೆ ಬರೋದು.
ಈಗ ಮಹಾಕುಂಭನೂ ನಡೀತಿವಾಗ ಸಾಕಷ್ಟು ಮಹಾಕುಂಭ ನೋಡಿ ಏನು ಜನ, ಕೆಲವು ಜನ ಏನಂದ್ರು ದುಡ್ಡಿಗೋಸ್ಕರ ಮಾಡ್ತಾರೆ.
ಹಾಂ, ಮಾಡ್ತಾರೆ ಅಂದರು.
ಸೊ ಈ ಥರ ಜನಜಾತ್ರೆ ನೋಡ್ಕೊಂಡ ನಂತರ ಇಲ್ಲೂ ದುಡ್ಡು ಆಗುತ್ತೆ, ದುಡ್ಡಿಗೋಸ್ಕರ ಮಾಡ್ತಾರೆ ಜನ.
ಇದರಲ್ಲಿ ಯಾವುದೇ ದುಡ್ಡು ವ್ಯಯ ಆಗೋಂಗಿಲ್ಲ.
ದುಡ್ಡಿಗೋಸ್ಕರ ಮಾಡೋದು ಸರ್ ಪಾಳೆ ಮಾಡ್ತಿದ್ರು ಅವರು ಇಷ್ಟಿಷ್ಟು ಅಂತಂದು ಹೇಳಿ.
ಆಮೇಲೆ ವಿಶೇಷ ದರ್ಶನ ಅಂತೇಳಿ ಅದಕ್ಕಾಗಿ ಇದನ್ನ ಇಟ್ಟಿದ್ರು.
ಎಲ್ಲರಿಗೂ ಒಂದೇ ಪಾಳೆ ಮಾಡಿದ್ರೆ ಅದು ವಿಶೇಷ ಸರ್.
ಆಮೇಲೆ ಅನ್ನ ಸಂತರ್ಪಣೆ ಉಚಿತವಾಗಿಟ್ಟರು.
ಭಕ್ತಿ ಬಗ್ಗೆ ಏನು ಹೇಳ್ತೀರಿ ನೀವು? ಹಿಂದೂಗಳ ಬಗ್ಗೆ,
ಅದನಂದ್ರೆ ಅದನ್ರಿ, ಇಲ್ಲಂದ್ರೆ ಇಲ್ಲ. ನಂಬಿಕೆ ದೇವ್ರ ಮ್ಯಾಗ ನಂಬಿಕೆ ಹೆಂಗಿರುತ್ತೆ ಹಂಗೆ ನಾವು ಅಂದ್ಕೊಂಡಿದ್ದಕ್ಕವು ಅದು ಗ್ಯಾರಂಟಿ.
ನಾವು ಪ್ರಯತ್ನ ಮಾಡಬೇಕು,
ಅದ್ರ ಜೊತೆಗೆ ಪ್ರಯತ್ನವೂ ಇರಬೇಕು.
ನಮ್ಮ ಪ್ರಯತ್ನ ಇರ್ಬೇಕು.
ನಾವು ಹೋಗಿ ಅವ್ಗೆ ದರ್ಶನ ಮಾಡಿ ಬಂದೀವಿ, ವರ್ಷ ತುಂಬ ಲಗ್ನ ಆಗ್ಬೇಕಂದ್ರೆ ಕನ್ಯೆ ಹುಡುಕೋದು ಬಿಟ್ಟು ಅವ್ನ ಮನೆಗೆ ಬಂದು ಕೊಡ್ತಾರೆ ಹಂಗೆ, ಹೌದಲ್ಲ? ನಾವು ಪ್ರಯತ್ನನೂ ಇರ್ಬೇಕು ಜೊತೆಗೆ. ಇಲ್ಲಿ ಅದ ನೋಡ್ರಿ, ಇದಕ್ಕೆ ನಾವು ಮೂಲ ಸಾಕ್ಷಿ. ಇವ್ರು 3 ಸಲ ಆತು ಬರಕತ್ತಿ.
ನಮ್ಮದು ಮುಳ್ಗುಂದ ರೀ.
ನಿಮ್ದು ಮುಳುಗೋದು ಎಷ್ಟು ವರ್ಷ ನೀವು ಬರಕ್ಕೆ?
ಮುಳ್ಗುಂದ ನಮ್ಮದು 3-4 ವರ್ಷ ಆತ್ರಿ ಬರಕತ್ತಿ.
ಪ್ರತಿ ವರ್ಷನೂ
ಫಸ್ಟ್ ಛತ್ರಿ ಹೋದ್ವಿ, ಮನೆ ಮಾಡ್ಕೊಂಡ್ವಿ. ಆಮ್ಯಾಗ ಕಾಲು ಆರಾಮಿದ್ದಿದ್ದಿಲ್ಲ, ಒಂದು ಕುದುರೆ ಹೋದ್ವಿ, ಅವಾಗ ಕಾಲು ಆರೋಗ್ಯ ಭಾಗ್ಯ ಸರಿ ಆಯ್ತು. ಮತ್ತು ಈ ಸರಿ ಬಸಿಂಗ ಹೋದ್ವಿ, ಮಗಗೆ ಎಂಗೇಜ್ಮೆಂಟ್ ಆಯ್ತು.
ಮಗನ ಮದುವೆ ಇದ್ವಿ.
ಈ ವರ್ಷ ಲಗ್ನ.
ಈಗ ಭಾಳ ಜನ ಕೇಳ್ಬಿಟ್ಟು ಬಾಸನೆ ಕಟ್ಟೋದ್ರಿಂದ ಮದುವೆ ಕಂಕಣ ಬಗ್ಗೆ ಕೂಡಿ ಬರುತ್ತೆ.
ಹಾಂ, ಹೌದು, ಕೂಡಿ ಬರುತ್ತೆ, ಕೂಡಿ ಬರುತ್ತೆ, ಕೂಡಿ ಬರುತ್ತೆ.
ಹೌದೌದು ಹೌದು, ಇದು ಅಕ್ಷರ ಸತ್ಯ.
ಇದು ಅಕ್ಷರ ಶಾಶ್ವತ ಶುದ್ಧ, ಇದೆಲ್ಲ ಸತ್ಯ. ನನಗೆ ನನ್ನ ಅನಿಸಿಕೆ ಒಳಗೆ 3 ಓದಿದ್ವಿ, 3 ಎಲ್ಲ ನನ್ನ ಸಕ್ಸಸ್ ಆಗ್ಯಾವು. ಆಮ್ಯಾಗ ಹಿಂಗೆ ದರ್ಶನ ಮಾಡಕ್ಕಂತ ಬಂದೀವಿ, ಇಷ್ಟ ದರ್ಶನ ಮಾಡಕ್ಕೆ ಬಂದೀವಿ.
ಒಳ್ಳೇದು.
ಒಳ್ಳೇದು ಒಳ್ಳೇದು.
ನಮ್ಮದು ಮುಳುಗುಂದಣ್ಣ.
ಬಂದ್ರು ಮನಿ ಕಟ್ಟಕ್ ಬಂದ್ರಿ?
ಅಣ್ಣ, ಅದು ಮನೆ ಸಂಬಂಧ ಬಂದ್ವಿ.
ಮನಿ ಸಂಬಂಧ.
ಹಾಂ, ನಮ್ಮದು ಮುಳುಗುಂದಣ್ಣ.
ಯಾವ ಊರು?
ಇದೇ ಮೊದಲನೇ ಸಲ ಬಂದಿದ್ದು. ಹಾಂ, ಇಲ್ಲಿ ಜನ ನೋಡಿದ್ರೆ ಗೊತ್ತಾಗತ್ತೆ. ನಂಬಿಕೆನಣ್ಣ. ಹಾಂ, ನಂಬಿಕೆ ಇಟ್ಕೊಂಡ್ ಬಂದೀವಣ್ಣ.
ನಂಬಿಕೆ
ಹಾಂ ಅಣ್ಣ, ಇಲ್ಲಿ ಜನ ನೋಡಿದ್ರೆ ಗೊತ್ತಾಗತ್ತೆ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ರಾಮಲಿಂಗ ಕಾಮಣ್ಣ ಬಗ್ಗೆ?
ಹಿರಿಯ ಇವ್ರು ಹೇಳಿದ್ರು ಇಲ್ಲಿ.
ಹಿರಿಯರು ಹೇಳಿದ್ರು.
ಹಾಂ, ಹಿರಿಯರು ಹೇಳಿ ಕೇಳ್ಕೊಂಡ್ ಬಂದಿದ್ದೀವಿ. ಇದೇ ಮೊದಲನೇ ಸಲ ಅಣ್ಣ ಬಂದಿದ್ದು. ನಮ್ಮದು ಮುಳುಗುಂದಣ್ಣ.
ಫಸ್ಟ್ ಟೈಮ್ ಬಂದವ್ರಿ, ಒಳ್ಳೇದಾದ್ರಿ.
ಯಾವ ಊರು?
ಹಾವೇರಿ.
ಬರುತ್ತೆ.
ಅದೇ ಒಬ್ಬರಿಂದ ಹೆಂಗ ಪರಿಚಯ ಇದ್ರ ಮ್ಯಾಗ.
ಶ್ರೀ ಗುರು ರಾಮಲಿಂಗೇಶ್ವರಾಯ ನಮಃ. ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರಾ ಮಹೋತ್ಸವ ನಡೆದಿದೆ. ಇದು ಮಕ್ಕಳಿಗೋಸ್ಕರ ತೊಟ್ಲ ಕೊಡ್ತೀವಿ. ಆಮೇಲೆ ಇದು ಮನೆಗೋಸ್ಕರ ಹರಕೆ ತೀರಿಸ್ಕೊಳಕ್ಕೆ ಇದು ಛತ್ರಿ ಕೊಡ್ತೀವಿ. ಮಕ್ಕಳಿಗೆ ಸಲುವಾಗಿ ಪಾದ ಕೊಡ್ತೀವಿ, ತೊಟ್ಲ ಕೊಡ್ತೀವಿ. ಆಮೇಲೆ ಇವು ಬೇಡ್ಕೊಂಡವ್ರಿಗೆ ಇವೆಲ್ಲ ಹರಕೆ ಸಾಮಾನುಗಳನ್ನು ಕೊಟ್ಟಿರ್ತೀವಿ. ವರ್ಷ ವರ್ಷ ಪ್ರತಿ ವರ್ಷ ಆದವ್ರು ಎಲ್ಲರೂ 90% ಆದವ್ರು ಬಂದು ತೊಗೊಂಡು ಹೋಗ್ತಾರ. ಒಳ್ಳೆ ರಾಮಲಿಂಗಪ್ಪಗೆ ಮುಟ್ಟಿಸೋಕ್ಕಾರ. ಇದು ಸತತ 30 ವರ್ಷದಿಂದ ಗಂಡು ಮಕ್ಕಳು ಬೇಕಾದ್ರೆ ಮೀಸಿ ಕೊಡ್ತೀವಿ, ಗುಂಡಗಡಿಗೆ ಕೊಡ್ತೀವಿ. ಪ್ರತಿ ವರ್ಷ ಅಂತ ಈ ವರ್ಷವೂ ಚಲೋ ಐಸರ ಮಂದಿಗೆ ಇರಾಕ ಹೋಗಾಕ ಎಲ್ಲರಿಗೆ ವ್ಯವಸ್ಥೆ ಮಾಡೀವಿ. ಊಟದ ವ್ಯವಸ್ಥೆ ಐತಿ. ಆಮೇಲೆ ಮತ್ತು ಈ ಸತಿ ವಿಶೇಷ ದರ್ಶನಕ್ಕೆ ಎಲ್ಲರಿಗೆ ವ್ಯವಸ್ಥೆ ಮಾಡೀವಿ.
ಈಗ ಪ್ರತಿ ವರ್ಷ ಭಕ್ತರ ಸಂಖ್ಯೆ ಏರಿಕೆ ಆಗ್ತಾ
ಏರ್ತಿ ಆಗ್ತಾಯಿದೆ. ಪ್ರತಿ ವರ್ಷ ಮಂದಿ ಹೋದ ಸತಿ ಈಗ ಒಂದು 10 ವರ್ಷದಿಂದ ಕಡಿಮೆ ಇತ್ತು, ಈ ವರ್ಷದಿಂದ 10 ವರ್ಷದಿಂದ ಜಾಸ್ತಿ ಆಗೈತಿ. ಭಕ್ತರು ಬರಾಕುಂತಾರ. ನಾವು ಅದಕ್ಕೆ ಎಲ್ಲರಿಗೆ ಸ್ಪಂದನ ಮಾಡಾಕುಂತೀವಿ. ಅವ್ರಿಗೆಲ್ಲ ವ್ಯವಸ್ಥೆ, ಫ್ಯಾನು, ನೀರು, ಊಟ ಎಲ್ಲ ಕೊಡಾಕುಂತೀವಿ.
ಎಷ್ಟು ಜನ ಭಕ್ತಾದಿಗಳನ್ನು ಬರ್ಲಿಕ್ಕತ್ತಾರಲ್ಲ, ಇದ್ರ ವಿಶೇಷತೆ ಏನು ರಾಮಲಿಂಗ?
ವಿಶೇಷ ರಾಮಲಿಂಗ ಕಾಮಣ್ಣ ಏನು ಬೇಡ್ಕೊಂತೀವಿ ಅದು ಸಕ್ಸಸ್ ಆಗಿರ್ತೈತೆ ರೀ. ಆ ಸಕ್ಸಸ್ ಆಗಿದ್ದು ಬಂದು ನಮ್ಮ ಮುಂದೆ ಹೇಳ್ತಾರೆ. ನಾವು ಅದಕ್ಕೆ ಅವ್ರಿಗೆ ಸ್ಪಂದನ ಮಾಡಿ ಇವನ್ನೆಲ್ಲ ಸಾಮಾನು ಕೊಟ್ಟು ಯಾರು ಒಬ್ಬರು ಆಗಿದಿಲ್ಲ ಅಂತ ಬರಂಗಿಲ್ಲ. ಎಲ್ಲರೂ ನಮ್ದು ಆಗೈತೆ ಹರಕೆ ಈಡೇರ್ತಂತ ಬಂದಿರ್ತಾರೆ. ಬೇಡ್ಕೊಂಡು ಹೋಗೋದು ಅಷ್ಟೇ ಕೆಲಸನು, ಸಂಕಲ್ಪ ಮಾಡ್ಕೊಳ್ಳೋದು, ಬೇಡ್ಕೊಳ್ಳೋದು. ನಾವು ಬೇರೆ ಏನಿಲ್ಲ, ದುಡ್ಡು ಪಡ್ಡು ಏನಿಲ್ಲ ಇಲ್ಲಿ. ಬರೀ ಸಾಮಾನು ತೊಗೊಳೋದು, ದೇವ್ರಿಗೆ ಬೇಡ್ಕೊಂಡು ಹೋಗ್ಬಿಡೋದು. ಅದನ್ನ ಬಿಟ್ಟರೆ ಬೇರೆ ಏನೇನು ಸಂಪರ್ಕ ಇಲ್ಲ.
ಈಗ ನಿಮ್ಮ ಪ್ರಕಾರ ಎಷ್ಟು ವರ್ಷ ಆಯ್ತು ನೀವು ನೋಡಕತ್ತಿ?
ನಾವು ನೋಡೋಕಂತ ನಮ್ಗೆ 63 ವರ್ಷ ಆತ್ರೀಗ. ನಾವು ಅವಾಗಿಂದನೇ ಮಾಡ್ಕೊತಿದ್ದೀವಿ. ನಾವು ಲಿಂಗರಾಜ್ ಶೆಟ್ಟರು ಕೂಡ ಸಣ್ಣರಿದ್ದಾಗಿಂದ ಎಲ್ಲರೂ ಕೂಡ ಮಾಡ್ಕೊತಿದ್ದೀವಿ. ಇಲ್ಲಿ ಸ್ವಾಮಿಗಳು ಮನ್ಯಾಗ ವಸ್ತಿ ಇರ್ತಿದ್ವಿ, ರೂಮ್ನಾಗ ಓದಕ್ಕೆ ಇರ್ತಿದ್ವಿ. ಅವಾಗಲಿಂದ ಹಿರಿಯರಿದ್ದಾಗಿಂದ ನಾವು ಮಾಡ್ಕೊಂಬಂದೀವಿ. ಈಗ ಮತ್ತು ಕಂಟಿನ್ಯೂ ಮಾಡ್ಕೊತ ಹೊಂಟೀವಿ ಎಲ್ಲರೂ.
ವರ್ಷ ವರ್ಷ ಜನಜಾತ್ರೆ ಆಗ್ತಾ ಇದೆ.
ಜನ ಜಾತ್ರೆನೇ ಆಕತಿ, ಯಾವ ವರ್ಷ ಕಡಿಮೆ ಇಲ್ಲ. ಹೋದ ವರ್ಷ ಜಾಸ್ತಿ ಐತಿ, ಈ ವರ್ಷ ಮೊದಲೇಕೆ ಅಡ್ವಾನ್ಸ್ ಮಂದಿ ಜಾಸ್ತಿ ಆಗಿಬಿಟ್ಟೈತ್ರಿ. ಬಸ್ ಫ್ರೀ ಇರೋದ್ರಿಂದ ಭಯಂಕರ ಮಂದಿ ಬರ್ಲಿಕ್ಕತ್ತದ. ಆ ಮಂದಿ ಬಂದವ್ರಿಗೆಲ್ಲ ಸ್ಪಂದನ, ನೀರು, ಊಟ ಎಲ್ಲ ಕೊಡಕೊಂತೀವಿ. ಮಜ್ಜಿಗೆ ಕೊಡ್ತೀವಿ, ನೀರು ಕೊಡ್ತೀವಿ, ಹಣ್ಣು ಕೊಡ್ತೀವಿ. ಹುಣ್ಣಿಮೆ ದಿವಸ ಯಾರು ಉಪವಾಸ ಇರ್ತಾರೆ ಅವ್ರಿಗೆ
ಎಷ್ಟು ದಿನ ಮಟ್ಟ ನಡೀತೈತಿ ಇದು?
ಇದು 5 ದಿವ್ಸ ಮಟ್ಟ ಇರ್ತೈತೆ ರೀ.
ಎಷ್ಟೇ ಡೇ ನೈಟ್ ಇರ್ತದೆ.
ಡೇ ಆ್ಯಂಡ್ ನೈಟ್ ಫುಲ್ ಇರ್ತೈತೆ ರೀ. ಫುಲ್ ಡೇ ಆ್ಯಂಡ್ ನೈಟ್ ಇರ್ತೈತಿ.
ಈಗ ಯಾರೋ ಈಗ ನೆಕ್ಸ್ಟ್ ಭಕ್ತಾದಿ ಬರ್ಬೇಕಂದ್ರೆ ಯಾವ ಬರ್ಬೋದು ಈಗ ನೆಕ್ಸ್ಟ್?
ಹಾಂ, ಈಗ ಇದು ಡೈಲಿ ಇವತ್ತಿಂದ ಸ್ಟಾರ್ಟ್ ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆ 15 ನಿಮಿಷದಿಂದ ಸ್ಟಾರ್ಟ್ ಮಾಡ್ತೀವಿ. ಒಬ್ಬ ಮುಹೂರ್ತ ನಕ್ಷತ್ರದೊಳಗೆ ಕುಂಡ್ರಿಸ್ತೀವಿ ರೀ. ಅದು ಶನಿವಾರ ದಿವಸ ರಾತ್ರಿ 11 ಗಂಟೆಗೆ ಕಾಮಣ್ಣನ ಎಬ್ಬಿಸ್ತೀವಿ ನಾವು. ಮೆರವಣಿಗೆ ಮಾಡ ಊರಾಗೆಲ್ಲ ಅಡ್ಡಾಡಿಸಿ ಕರ್ಕೊಂಬಂದು ಇಲ್ಲಿ ದಹನ ಮಾಡ್ತೀವಿ 6 ಗಂಟೆ.
ಶನಿವಾರ ಮಟ್ಟ ಜನ ಬರ್ಬೋದು.
ಶನಿವಾರ ಮಟನೂ ಜನ ಬರ್ಬೋದು, ಬೇಕಾದಷ್ಟು ಜನ ಬಂದರೂ ನಾವು ಅದು ಕಂಟ್ರೋಲ್ ಮಾಡೋಷ್ಟು ನಮ್ಗೆ ರಾಮಲಿಂಗಪ್ಪ ಶಕ್ತಿ ಕೊಟ್ಟನ. ಆ ಪ್ರಕಾರ ನಾವು ನೋಡ್ಕೊಂಡೀವಿ, ಅವರು ನಮಗೆ ಚಲೋ ಮಾಡೈತಿ, ನಾವು ಅವ್ರು ಕೂಡ ಸಹಪಾಠಿಯಾಗಿ ಮಾಡಾಕೊಂತೀವಿ ರೀ. ಇಲ್ಲಿ ಯಾರಿಗೆ ದುಡ್ಡು ಪಡ್ಡು ಯಾರಿಗೆ ಕೊಡೋದು ತಗೊಳ್ಳೋದು ಏನಿಲ್ಲ, ಅವ್ರು ಬೇಡ್ಕೊಳ್ಳೋದು, ನಮ್ಮ ಸಾಮಾನು ಕೊಡೋದು.
ಈಗ ಇನ್ನೊಂದು ವಿಶೇಷತೆ, ರಾಮಲಿಂಗ ಕಾಮಣ್ಣಗೆ ಯಾವುದೇ ಇಲ್ಲ, ಅಲ್ಲಿ ಭಕ್ತರ ತಮ್ಮ ಹರಕೆ.
ಅವ್ರ ಅರ್ಚಕ ಪರ್ಚಕರು ಯಾರು ಇಲ್ರಿ, ತಮ್ಮಷ್ಟು ಪ್ರತ್ಯೇಕ ತಾವು ಬೇಡ್ಕೊಳ್ಳೋದು, ತಾವು ತಂದು ಕೊಡೋದು. ಯಾರು ಒಬ್ಬರು ನಮ್ದು ಆಗಿಲ್ಲ ಅಂತ ಬಂದಿರೋದಿಲ್ಲ. ಒಂದು ವರ್ಷ ತಡ ಆಗ್ಬೋದು, ಆದ್ರೆ ಒಟ್ಟು ನಮ್ದು ನಮ್ಮ ಹುಡುಗಂದು ಆಗೈತೆ ರೀ. ಈಗ ನೋಡಿ, ನಿಮ್ಮ ದರ್ಶನಕ್ಕೆ ಇಲ್ಲಿ ಮಕ್ಳು ಆಗದಾರು ಬರ್ತಿರ್ತಾರೆ, ಮಕ್ಳು ಆಗಲ್ದಾರ ಆಗ್ಬೇಕನ್ನೋರು ತೊಗೊಂಡು ಹೋಗೋದಾರು ಬಂದಿರ್ತಾರೆ. ಎಲ್ಲರಿಗೂ ಕೊಡ್ತೀವಿ ರೀ.
ಕಂಕಣ ಬಗ್ಗೆ ಇದ್ದರು ಬರ್ತಾರ.
ಎಲ್ಲರ ಕಂಕಣ ಬಗ್ಗೆ ಬಾಶಿಂಗ ಕೊಡ್ತೀವಿ ರೀ. ಇಲ್ಲಿ ಬಾಶಿಂಗ ಐತ್ರಿ.
ತೋರ್ಸಿ ಹಿಂಗೆ ತೋರ್ಸಿ.
ಇದು ಬಾಶಿಂಗ ಅಂತ ಬಾಶಿಂಗ್ ಕೊಡ್ತೀವಿ ಅವ್ರಿಗೆ. ಲಗ್ನ ಆಗಲ್ದವ್ರಿಗೆ ಬಾಶಿಂಗ ಕೊಡ್ತೀವಿ, ಮಕ್ಕಳಾಗಲ್ದವ್ರಿಗೆ ತೊಡ್ತಾ ಕೊಡ್ತೀವಿ, ಮನೆ ಬೇಕಂದವ್ರಿಗೆ ಛತ್ರಿ ಕೊಡ್ತೀವಿ. ಇವನ್ನೆಲ್ಲ ತೊಗೊಂಬಂದು ವರ್ಷ ಅವ್ರಿಗೆ ಸಂಕಲ್ಪ ಮಾಡ್ಕೊಂಡು ಏನು ಮುಟ್ಟಿಸ್ಕೊಂಡು ತೊಗೊಂಡೋಕ್ಕಾರ ಹಾಕವ್ರಿ. ಆಯ್ತಲ್ಲ.